ಪ್ರಣಾಮಗಳು ವೀಕ್ಷಕರೇ, ವಿಶ್ವ ಪ್ಲಸ್ ಟಿವಿಗೆ ಸ್ವಾಗತ. ಪೆನ್ಡ್ರೈವ್ ಕೇಸ್ನಲ್ಲಿ ಸಿಲುಕಿ ಎಸ್ಐಟಿಗೆ ಚಳ್ಳೆಹಣ್ಣು ತಿನ್ನಿಸುತ್ತಾ ವಿದೇಶದಲ್ಲಿ ತಲೆ ಮರೆಸಿಕೊಂಡಿರುವ ಲೋಕಸಭೆ ಸದಸ್ಯ ಪ್ರಜ್ವಲ್ ರೇವಣ್ಣಗೆ ಅಜ್ಜನ ಕಟ್ಟಪ್ಪಣೆಯಾಗಿದೆ. ಅದೇನು ವಾರ್ನಿಂಗ್ ಗೊತ್ತೇನು? ಅದೇ ಇಲ್ಲಿದೆ ನೋಡಿ. ದೇವೇಗೌಡರು ಹೀಗೆ ಅಂದರು, ಹೇಯ್ ಪ್ರಜ್ವಲ್ ಕೇಳಿಲ್ಲಿ, ನೀನು ನನ್ನ ತಾಳ್ಮೆಗೆ ಪರೀಕ್ಷೆ ಒಡ್ಡಬೇಡ. ಎಲ್ಲಿದ್ರೂ ತಕ್ಷಣ ವಾಪಸ್ ಬರಬೇಕಂದ್ರೆ ಬರಬೇಕು. ಅಷ್ಟೇ ಅಲ್ಲ, ಬಂದಮೇಲೆ ಎಸ್ ಐ ಟಿಗೆ ಸಹಕರಿಸಬೇಕು. ಹ್ಞೂ ಅಷ್ಟೇ, ಗೊತ್ತಾಯ್ತಾ ಅಂತ ರಾಜ ಋಷಿಯಂತಿರುವ ಎಚ್ ಡಿ ದೇವೇಗೌಡರು ಖಾಸಗಿ ಮಾಧ್ಯಮಕ್ಕೆ ನೀಡಿದ ಸಂದರ್ಶನದಲ್ಲಿ ಮೊಮ್ಮಗನಿಗೆ ಕಟ್ಟೆಚ್ಚರದ ವಾರ್ನಿಂಗ್ ಕೊಟ್ಟಿದ್ದಾರೆ. News desk, Vishwaplus T V.
Vishwaplus, ಜನಹಿತಕ್ಕಿದು ಜ್ಞಾನದ ಜಾಲ.